ಶಾಸಕರಾದ Dinakar Shetty ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಮೂಕ ಪ್ರಾಣಿ ಈ ರೀತಿ ಆಗ್ತದೆ. ನಾನು ಹೇಳಿದೆ, ನಾನು ನಮ್ ಗೋ ಅಂತ ಹೇಳಿದ್ರೆ ನಮ್ಮ ಮನೆ ನಮ್ಮಲ್ಲೆಲ್ಲ ಗೃಹ ಪ್ರವೇಶ ಟೈಮಿಗೆ ಫಸ್ಟ್ ಗೋ ತಗೊಂಡು ಹೋಗ್ತೇವೆ. ನಿಮ್ಮಲ್ಲಿ ಉಂಟಾ ಇಲ್ಲ ಗೊತ್ತಿಲ್ಲ.
ಇಲ್ಲ,
ಫಸ್ಟ್ ಗೋ ಏನ್ರೆ ಗೋ ತಗೊಂಡು ಹೋಗ್ತಾರಲ್ಲ, ನಿಮ್ಮಲ್ಲಿ ಇಲ್ಲ, ಅದು ನಮ್ಮಲ್ಲಿದೆ.
ನಮ್ಮನೇಲಿ ಇದೆ ಸರ್. ಫಸ್ಟ್ ಅದನ್ನ ನಾವು ಪೂಜೆ ಮಾಡ್ಕೊಂಡು ಹೋಗಿ ಆಮೇಲೆ ನಾವು
ಫಸ್ಟ್ ಅದನ್ನು ತಗೊಂಡು ಹೋಗ್ತೇವೆ, ನಾವೆಲ್ಲ ಹೋಗ್ತೇವೆ. ಅಷ್ಟು ನಾವು ಒಂದು ಪುಣ್ಯ ಕೋಟಿ ಅದು ನಮ್ಗೆ. ಇದು ಎರಡನೇದಾಯ್ತು, ನಮ್ಮ ಕಾಲು ಬುಡಕೆ ಬಂತಲ್ಲ, ಈಗ ನಾವು ಇದು ಏನ್ ಮಾಡ್ಬೇಕು ಅಂತ ಹೇಳ್ರಿ. ನಾವು ಬೇರೆ ಬೇರೆ ಜಿಲ್ಲೆಯಲ್ಲಿ ಕೇಳ್ತಿದ್ವಿ, ನಮ್ಮ ಜಿಲ್ಲೆಯಲ್ಲಿ ಇಂಥದ್ದೆಲ್ಲ ಆಗಿದ್ದು ನಮ್ಗೆ ಗೊತ್ತಿರ್ಲಿಲ್ಲ.
ಆಲ್ರೆಡಿ ಕಂಪ್ಲೇಂಟ್ಸ್ ಇತ್ತು ಸರ್. ಬಟ್ ಅವ್ರು ಏನು ಮಾಡ್ತಿದ್ರು ಅಂದ್ರೆ ಈ ರೀತಿ ಅಲ್ಲೇ ಸ್ಥಳದಲ್ಲಿ ಬೀಸಾಕ್ ಹೋದ್ದು ಕಮ್ಮಿ ಇತ್ತು ಕಮ್ಮಿ ಇತ್ತು.
ಕಡಿಮೆ ಇತ್ತು, ಹೌದು.
ಇವಾಗ ಅದು ಸ್ಥಳದಲ್ಲಿ ಬೀಸಾಕುವಷ್ಟು ಧೈರ್ಯ ಮಾಡಿದ್ದಾರೆ.
ಅವರು ಎತ್ಕೊಂಡು ಹೋಗ್ತಾರೆ, ಗಾಡಿ ಮೇಲೆ ಹಾಕೊಂಡು ಹೋಗ್ತಾರೆ.
ಮುಂದಿನ ದಿನಗಳಲ್ಲಿ ಮನೆಯಲ್ಲಿ ಹೋಗ್ತಾರೆ ಅವರು.
ಹ್ಞೂ.
ಅಲ್ಲ ನೀವು
ಮತ್ತು ಆಲ್ರೆಡಿ ಕಂಪ್ಲೇಂಟ್ಸ್ ಅದ್ರ ಬಗ್ಗೆ ನಾವು ಕೊಡ್ತಾ ಇದ್ದೇವೆ.
ಒಂದು ಅರೆಸ್ಟ್ ಆಗಿದೆ, ಒಂದು ಆರೋಪಿಯನ್ನು ಹಿಡಿದಿಲ್ಲ ಇನ್ನೂವರೆಗೂ.
ಒಂದು.
ನೂರಾರು ಕಂಪ್ಲೇಂಟ್ ಕೊಟ್ಟಿದ್ದೀವೇನೋ. ನಾನು ಬಂದ ಮೇಲೆ ಅವತ್ತು.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಅಲ್ಲೋಲ ಕಲ್ಲೋಲದ ವಾತಾವರಣ ನಿರ್ಮಾಣವಾಗ್ತಾ ಇದೆ. ರಾಜ್ಯದ ಸಂಸ್ಕೃತಿಗೆ ಅವಮಾನ ಮಾಡ್ತಾ ಇದ್ದಾರೆ. ಗೃಹ ಇಲಾಖೆ ನಾಚಿಕೆಗೇಡಾಗಿದೆ ಎಂದು ಶಾಸಕರಾದ Dinakar Shetty ವಾಗ್ದಾಳಿ ನಡೆಸಿದ್ರು. ಅವರು ಹೊನ್ನಾವರದ ಸಾಲ್ಕೋಡದ ಕೊಂಡಾಕುಳಿಯಲ್ಲಿ ಗರ್ಭದ ಆಕಳನ್ನ ಹತ್ಯೆ ಮಾಡಿದ ಸ್ಥಳಕ್ಕೆ ಭೇಟಿ ನೀಡಿ ಆಕಳ ಮಾಲೀಕರು ಹಾಗೂ ಸ್ಥಳೀಯರೊಂದಿಗೆ ಘಟನೆಯ ಕುರಿತು ಮಾಹಿತಿ ಪಡೆದು ಮಾಧ್ಯಮದವರೊಂದಿಗೆ ಮಾತನಾಡಿದ್ದಲ್ಲದೆ ನಂತರ ಹೊನ್ನಾವರ ಪೊಲೀಸ್ ಠಾಣೆಗೆ ತೆರಳಿ ಸಿಪಿಐ ಸಿದ್ದರಾಮೇಶ್ವರ, ಪಿಐ ಮಂಜುನಾಥ್ ಅವರೊಂದಿಗೆ ಚರ್ಚಿಸಿದ್ರು. ಪೊಲೀಸ್ ಇಲಾಖೆಯ ಬಗ್ಗೆ ಭಯದ ವಾತಾವರಣ, ನಾವು ಕಳ್ಳರನ್ನ ತೋರಿಸಿದ್ರೆ ಪೊಲೀಸರು ಅವರಿಗೆ ಮಾಹಿತಿಯನ್ನ ನೀಡಿ ಮುಟ್ಟಿಸುವ ಕೆಲಸ ಮಾಡ್ತಾರೆ. ಇಂತಹ ಬೆಳವಣಿಗೆ ಒಳ್ಳೆಯದಲ್ಲ. ಬೇಗ ಆರೋಪಿಗಳ ಪತ್ತೆ ಆಗ್ಬೇಕು. ಪ್ರಕರಣ ಕೈ ಬಿಡಬಾರದು. ಕೈ ಬಿಟ್ಟಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದೆ ಎಂದು ಎಚ್ಚರಿಸಿದರು.
ನಾನು ನಾಗೂರು ಒಳಗೆ ಬರೋದು ಕೆಲಸ ಇವತ್ತು ಇಲ್ಲ, ಇವತ್ತು ಬರೋದಿಲ್ಲ. ಇವತ್ತು ಬಂದ್ರೆ ಏನ್, ನಾವು ಈಗ ಬಂದಿದ್ದು ನಿಮ್ಮ ವಿರುದ್ಧವಾಗಿ ಬಂದಿದ್ದೇವೆ. ಅಂಥದ್ರಲ್ಲಿ ನಾವು ಒಳಗೆ ಕೂತ್ಕೊಂಡ್ರೆ
ಸರ್, ನಮ್ಗೆ ಏನು ಸರ್, ನಮ್ಮ ವಿರುದ್ಧ ಏನಿಲ್ಲ. ಕಾನೂನು ನಾವು ಏನಿದೆ ಮಾಡ್ತೀವಿ ಸರ್, ಕೆಲಸ ಮಾಡ್ತೀವಿ.
ಅಲ್ಲ ಮಾಡಿ. ನಿಮ್ ನಾನು ಹೇಳಿದ್ದೆ, ನಾನೀಗ ಅವರಿಗೆ ರಿಪೋರ್ಟರ್ಸಿಗೆ ಹೇಳಿದ್ದೇನೆ, ಪೊಲೀಸರು ಭಯ ಹುಟ್ಟಿಸುವಂತ ವಾತಾವರಣವನ್ನ ನಿರ್ಮಾಣ ಮಾಡಬೇಕು.
ಹಾಂ ಹಾಂ ಹಾಂ.
ನಾವೆಲ್ಲ ಮೊದಲೆಲ್ಲ ನೋಡ್ತಿದ್ವಿ, ಪೊಲೀಸರು ಬಂದರು ಅಂತ ಹೇಳಿದ್ರೆ ಖಾಕಿ ಡ್ರೆಸ್ ಬಂತಂದ್ರೆ ಹೆದರ್ಸ್ತಿದ್ರು. ಈಗ ಭಯನೇ ಇಲ್ಲಾಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ನಿಮ್ಮ ಹೋಮ್ ಮಿನಿಸ್ಟರ್, ಗೃಹ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ. ನೋಡ್ರಿ, ಮೊನ್ನೆ ಅಲ್ಲಿ ಕೆಚ್ಚಿಲ್ ಕಟ್ ಮಾಡಿದ್ರೆ ಅವರು ಮಾನಸಿಕ ಅಸ್ವಸ್ಥತೆಯಿಂದ ಅವನು ತೆಗೆದಿದ್ದಾನೆ ಅನ್ನುವಂಥದ್ದನ್ನು ಇವತ್ತು ಹೇಳ್ತಾರೆ ಅಂತ ಹೇಳಿದ್ರು. ನಾಚಿಕೆಗೇಡಲ್ಲ ಇದು, ದುರಾದೃಷ್ಟ, ನಮ್ದು ದುರಾದೃಷ್ಟ.
ಮುಖ್ಯಮಂತ್ರಿನೇ ಒಬ್ಬರು ಜಿಲ್ಲಾಧಿಕಾರಿಗೆ, ಅದು ಅವರು ದಲಿತ ಜಿಲ್ಲಾಧಿಕಾರಿ ಅಂಥವರಿಗೆ ಏಯ್ ಏನೋ ಏನಿದು ದುರಂಕಾರ ಅಂತ ಹೇಳಿದ್ರು.
ವೇದಿಕೆ ನಿಲ್ಲಿಸಿದ್ರಲ್ಲ ಸರ್.
ಅಷ್ಟು ದುರಂಕಾರ ಇರಬಾರ್ದು. Police station F I R ಮಾಡೋದು, ಜಡಿದು ಹಾಕಿ ಒಳಗೆ ಒಂದೇ.
ಆ ಥರ ಇಲ್ಲ ಸರ್, ಏನು ಕಾನೂನು.
ಎಲ್ಲಿ ಕಾನೂನು, ಎಲ್ಲಿ ಕಾನೂನು?
ನಿನ್ನೆ.
ಪ್ರತಿ ಒಬ್ಬರ ಮೇಲೆ ಎಫ್ I R. ಯಾರ ಮೇಲೆ ಎಫ್ I R ಮಾಡಬೇಕು ಅವ್ರ ಮೇಲೆ ನೀವು ಎಫ್ I R ಮಾಡ್ರಿ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವ್ರ ಬಗ್ಗೆ ನೀವೇನ್ ಮಾಡಿದ್ರಿ? ಯಾವಾಗ ಮಾಡಿದ್ರಿ action? F S I L report ಬಂದ ಮೇಲೆ. ಅಲ್ಲಿ ತನಕ ಪಬ್ಲಿಕ್ ಎಲ್ಲ ಹೇಳಿದ್ರು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಮೂರ್ಖರನ್ನ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಹೇಳಿದ್ಮೇಲೆ ಇನ್ನು ಏನ್ ಉಳಿತು ಹೇಳಿ? ಇನ್ನು ನಮ್ಮ ದೇಶ ಉಳಿಯುದಿಲ್ಲ. ಈಗ ನಾವು ಇಂಥ ಹೋರಾಟ, ಆ, ಚಿಕ್ಕ ಪುಟ್ಟ ನಾವು ಹೋರಾಟ ಮಾಡದೇ ಇದ್ರೆ ದೇಶ ನಮ್ಮ ಕಣ್ಮುಂದೆ ಬ ಎಲ್ಲೋ ಹೋಗ್ಬಿಡ್ತದೆ ಅಂತ ಭಯ ಆಗ್ಬಿಟ್ಟಿದೆ. ನಮ್ಮ ಕಣ್ಮುಂದೆ ನಮ್ಮ ದೇಶ ಉಳಿಬೇಕು, ಮುಂದೆ ಗೊತ್ತಿಲ್ಲ.
ಈ ಕೃತ್ಯವನ್ನ ನಾವು ಖಂಡಿಸ್ತೇವೆ. ಬೆಂಗಳೂರಿನಲ್ಲಿ ಗೋವಿನ ವಿಕೃತವಾದ ಕೃತ್ಯ ನಡೆದ ನಂತರ ಸಚಿವ ಜಮೀರ್ ಅಹಮದ್ ಎರಡು ಜಮೀರ್ ಅಹಮದ್ ಮೂರು ಲಕ್ಷವನ್ನ ನೀಡಿ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ ಮಾಡಿದ್ರು. ಇಲ್ಲಿಯೂ ಕೂಡ ಅಂತಹ ಘಟನೆ ನಡೆಯುವುದು ಬೇಡ. ಆ ಕುಟುಂಬಕ್ಕೆ ನಾವೆಲ್ಲರೂ ಸೇರಿ ಆರ್ಥಿಕ ಸಹಕಾರ ನೀಡುತ್ತೇವೆ. ಇಂತಹ ಘಟನೆಯ ಬಗ್ಗೆ ಎಲ್ಲರೂ ಎಚ್ಚರಿಕೆಯಿಂದ ಹೋರಾಡಬೇಕಿದೆ. ಸರ್ಕಾರ ಈ ಪ್ರಕರಣ ಗಂಭೀರವಾಗಿ ಪರಿಗಣಿಸಬೇಕು. ಇಂತಹ ಸಮಯದಲ್ಲಾದರೂ ಪಕ್ಷಾತೀತವಾಗಿ ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿ ಸುಮ್ಮನಾಗಿ ಬಿಡ್ತಾರೆ, ನಾವು ಸುಮ್ಮನೆ ಇರುವಂತವರಲ್ಲ ಎಂದರು. ಬೇರೆ ಜಿಲ್ಲೆಯಲ್ಲಿ ನಡೆಯುತ್ತಿದ್ದ ಕೃತ್ಯ ನಮ್ಮಲ್ಲಿ ನಡೆಯುತ್ತಿರುವಂತದ್ದು ನಮ್ಮ ದುರ್ದೈವ ಎಂದರು. ಈ ಸಂದರ್ಭದಲ್ಲಿ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ರಾಜು ಭಂಡಾರಿ, ನ್ಯಾಯವಾದಿ ಎಂಜಿ ಭಟ್, ವಿಜು ಕಾಮತ್, ಮುರಳೀಧರ್ ಗಾಯ್ತೊಂಡೆ, ಬಾಲಚಂದ್ರ ನಾಯ್ಕ್ ಸೇರಿದಂತೆ ಇತರರು ಇದ್ದರು. Koojalli Times news, Honnavar. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.